ಅನ್ನ, ಅಕ್ಷರ, ವಸತಿ ಉಚಿತವಾಗಿ ಕಲ್ಪಿಸುವ ಮೂಲಕ ಮಕ್ಕಳಿಗೆ ಸಂಸ್ಕಾರಯುತ ಶಿಕ್ಷಣ ನೀಡ್ತಾ ಇರುವ ತ್ರಿವಿಧ ದಾಸೋಹದ ಕ್ಷೇತ್ರವಾಗಿರುವ ಸಿದ್ಧಗಂಗಾ ಮಠದಲ್ಲಿರುವ ಸ್ಮೃತಿವನ ಸದ್ಯ ಪ್ರವಾಸಿಗರು ಹಾಗೂ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಭಕ್ತ ಸಮೂಹದ ಕೇಂದ್ರ ಬಿಂದುವಾಗಿ ಗೋಚರಿಸ್ತಾ ಇದೆ. ಹೌದು, ಶತಾಯುಷಿ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಆದರ್ಶ ಜೀವನದ ಕುರಿತ ಸಂಪೂರ್ಣ ಚರಿತ್ರೆಯನ್ನ ಮನಮುಟ್ಟುವಂತೆ ಶಿಲ್ಪಕಲಾ ಕೃತಿಗಳ ಮೂಲಕ ಅನಾವರಣ ಮಾಡಲಾಗಿದೆ. ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಹುಟ್ಟಿನಿಂದ ಹಿಡಿದು ಸಮಾಜದ ಅನನ್ಯ ಸೇವೆ ಸಲ್ಲಿಸುವಂತಹ ಅನೇಕ ಸಂಗತಿಗಳನ್ನ ಕಲಾಕೃತಿಗಳ ಮೂಲಕ ಕಟ್ಟಿಕೊಡಲಾಗಿದೆ. ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಬಾಲ್ಯಾವಸ್ಥೆ, ಪ್ರೌಢಾವಸ್ಥೆ, ದೀಕ್ಷೆ ಪಡೆದ ಸಂದರ್ಭ ಹಾಗೂ ಸಿದ್ಧಗಂಗಾ ಮಠಕ್ಕೆ ಸ್ವಾಮೀಜಿಯಾಗಿ ಅಧಿಕಾರ ಸ್ವೀಕಾರ ಮಾಡಿದ ಸಂದರ್ಭಗಳನ್ನ ವ್ಯವಸ್ಥಿತವಾಗಿ ಕಲಾಕೃತಿಗಳ ಮೂಲಕ ಮೂಡಿಬಂದಿದೆ. ಶ್ರೀ ಶಿವಕುಮಾರ ಸ್ವಾಮೀಜಿಯವರು ಮಠದಲ್ಲಿ ಪ್ರಾರಂಭದ ವೇಳೆ ಸೌದೆಗಳನ್ನ ಸ್ವತಃ ಒಡೆದು ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಕಾಯಕದ ಮಹತ್ವವನ್ನ ಕೂಡ ಸಾರಿರುವುದನ್ನ ಇಲ್ಲಿನ ಕಲಾಕೃತಿಗಳಲ್ಲಿ ನಾವು ಕಾಣಬಹುದು. ಅಲ್ಲದೆ ಅಂದಿನ ರಾಷ್ಟ್ರಪತಿ ಅಬ್ದುಲ್ ಕಲಾಂ ಅವರೊಂದಿಗಿನ ಮಾತುಕತೆಯ ಸಂದರ್ಭಗಳನ್ನು ಸಹ ಇಲ್ಲಿ ಚಿತ್ರೀಕರಿಸಲಾಗಿದೆ. ಇನ್ನು ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಪೂಜೆ ಪುನಸ್ಕಾರ ಕ್ರಮಬದ್ಧವಾಗಿ ಹೇಗೆ ನಡೀತಾ ಇದ್ದವು ಎಂಬುದನ್ನು ಇಲ್ಲಿ ತೋರಿಸಲಾಗಿದೆ. ಅಲ್ಲದೆ ಶ್ರೀ ಶಿವಕುಮಾರ ಸ್ವಾಮೀಜಿಯವರು ಪ್ರಾಣಿಗಳನ್ನ ಎಷ್ಟು ಪ್ರೀತಿಯಿಂದ ನೋಡ್ತಾ ಇದ್ರು ಎಂಬುದನ್ನು ಕೂಡ ಇಲ್ಲಿ ಬಿತ್ತರಿಸಲಾಗಿದೆ. ಭಕ್ತರು ಹೇಗೆ ತಮ್ಮ ಮಕ್ಕಳನ್ನ ಕರೆದುಕೊಂಡು ಬಂದು ಸಿದ್ಧಗಂಗಾ ಮಠದಲ್ಲಿ ಶಿಕ್ಷಣವನ್ನ ಕೊಡಿಸುವ ಸಂದರ್ಭಗಳನ್ನ ಕಲಾಕೃತಿಗಳಲ್ಲಿ ಅತಿ ಸುಂದರವಾಗಿ ಮೂಡಿ ಬಂದಿದೆ. ಸದ್ಯ ಸ್ಮೃತಿವನ ಪ್ರವಾಸಿಗರು ಹಾಗೂ ಸಿದ್ಧಗಂಗಾ ಮಠದ ಭಕ್ತರ ಕೇಂದ್ರವಾಗಿ ಪರಿವರ್ತನೆಗೊಂಡಿದೆ ಎಂದೇ ಹೇಳಬಹುದು. ವನಕ್ಕೆ ಭೇಟಿ ನೀಡ್ತಾ ಇರುವ ಭಕ್ತರು ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಜೀವನ ಸಾಧನೆಗಳನ್ನು ಕಂಡು ಧನ್ಯತಾ ಭಾವ ವ್ಯಕ್ತಪಡಿಸ್ತಾ ಇದ್ದಾರೆ.
ಬಾ, ಏನಮ್ಮ ಅದು?
ನೋಡಿದ್ರ ಅದಿತಿ?
ಒಳಗ್ ಬಂದಿರ್ಲಿಲ್ಲ ನಾವ್. ಅದಷ್ಟೇ, ಅದು ಗೇಟ್ ಹಾಕಿತ್ತು. ನೈಟ್ ಅಲ್ವಾ, ಅದ ಅಷ್ಟೇ ಅನ್ಕೊಂಡ್ ಹೋಗಿದ್ವಿ.
ಹೌದಾ?
ಯಾರು ಜನ ಒಳಗಡೆ ಬಂದಿಲ್ಲ.
ಸೇಮ್ ಅಲ್ಲಿ ರಾಮನಗರ ತರ ಮಾಡ್ಬಿಟ್ಟವ್ರಲ್ವಾ?
ಮಡಿಲಲ್ಲಿ ಕಾರಣಿಕ ಶ್ರೀ ಶಿವಣ್ಣ ಯಾರು?
ಅದೇ ಇವ್ರದ್ದು, ಅದೇ ಮೊದ್ಲಿದ್ರಲ್ಲ ಶಿವಕುಮಾರ್ ಸ್ವಾಮೀಜಿ.
ಯಾವ?
ಹ್ಮ್ ನೋಡು, ಏನ್ ಮಾಡ್ತಾ ಇದ್ದಾರೆ ಅವರು? ಸ್ವಾಮೀಜಿ ಅಂತ ಕೇಳ್ತಾ ಇದ್ದಾರೆ.
ನೋಡಿ ಎಲ್ಲ ಹೋಗ್ತಿದ್ದೀವಿ. ರೆಡಿ.
ಅಕ್ಷರಾಭ್ಯಾಸ ಆಟ ಆಡ್ತಿರೋದಲ್ಲ, ಮೊದ್ಲು ಈ ತರ ಮರಳಲ್ಲೇ ಬರೆಸ್ತಾ ಇದ್ದಿದ್ದಂತೆ.
ಶೀತ
ಸಿಗ್ತಾ ಇಲ್ಲಿ. ಹೌದಾ? ಹ್ಮ್ ಅಂದ್ರೆ ಅವರು
ಅಲ್ಲಿ ಎಲೆ ಎಲ್ಲ ಮುಂದಗಡೆ ನೀರ್ ತರ ಕಾಣಿಸುತ್ತೆ.
ಇವಾಗ ನಿಮ್ದು ಕಾಲೇಜ್ ಸ್ಕೂಲ್ ಅಡ್ಮಿಷನ್ ಮಾಡ್ತಾರಲ್ವಾ?
ಆದ್ರೂ ಅಷ್ಟು ಕಮ್ಮಿ ನಿಜ.
ಆದ್ರೂ ಅದೇ ಒಂದು ಆಸಕ್ತಿ ಯಾಕೋ ಎಲ್ಲ ಸಿ ಇ ಟಿ ಕಡಿಮೆ.
ನಮ್ಮೂರಲ್ಲೇ ಇಬ್ರೇನೋ ಇದ್ರು. ಅವರು ಸಿದ್ಧಗಂಗಾ.
ಇಲ್ಲ, ಆ ಮಕ್ಕಳನ್ನ ಸೇರ್ಸಕ್ ಬಂದಿರ್ಬೇಕು.
ಪಾಪುನ.
ಹೌದು, ಪಾಪನ್ ಕೊತ್ತಾ ಇದ್ದಾರೆ. ನಾನು ಕೊಡ್ಲೇನ್ರಿ ಪ್ರಣವ್ನ? ಹ್ಮ್, ತಗೊಳ್ಳಿ.
ಹೆಜ್ಜೆ ಇಟ್ಟಿರೋದು ಅದು ಬಾಣ ಹೂಡಿರೋದು.
ಅವರೇ ಸೀಳುತ್ತವ್ರೆ ಸೌದೆನ.
ಹ್ಮ್ ಹೌದು.
ಅದನ್ನೇ ಜಿಂಕೆ.
ಅಲ್ಲಿ ಹೋಗಿದ್ವಿ.
ಒಳಗಡೆ ನೋಡಿದ್ರ ಶ್ರೀರಾಮ ಹೆಜ್ಜೆ ಇಟ್ಟಿರೋದು, ನೀರ್ ಬರ್ತಾ ಇರೋದು ನೋಡಿದ್ರ?
ಜಿಂಕೆ ಐತ್ರಾ? ಜಿಂಕೆ ಐತ್ರಾ? ಹ್ಮ್, ಮನೆ ಮನೆ.
ಹ್ಮ್.
Audio Jungle.